ನಮಸ್ಕಾರ. ಇವತ್ತು ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ನಮ್ಮ ಗಮನ ಬಹಳ. ನಾವು ದಡ್ಡರಾದ್ರೆ ಪರವಾಗಿಲ್ಲ, ನಮ್ಮ ಮಕ್ಕಳು ಎಂದೂ ದಡ್ಡರಾಗಬಾರ್ದು. ನಮ್ಮ ಮಕ್ಕಳಿಗೆ ಉತ್ತಮವಾದ ವಿದ್ಯೆ ಸಿಗಬೇಕು, ಅದು ನಮ್ಮ ಕನಸು. ಒಂದಿಷ್ಟು ನಾವು ಗಳಿಸೋದ್ರಾಗ ಹೆಚ್ಚು ಕಡಿಮೆ ಆಗ್ಬೋದು, ಒಂದಿಷ್ಟು ನಮ್ಮ ಜೀವನದಾಗ ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಜೀವನದಾಗ ಹೆಚ್ಚು ಕಡಿಮೆ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಉತ್ತಮ ಪ್ರಯತ್ನವನ್ನು ನಾವು ಮಾಡಿ ಮಾಡ್ತೀವಿ. ಉತ್ತಮವಾದ ಶಾಲೆಗಳಿಗೆ ಅವರನ್ನು ಸೇರಿಸುವ ಪ್ರಯತ್ನ ಮಾಡ್ತೀವಿ. ಉತ್ತಮ ಸೌಲಭ್ಯ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಒದಗಿಸಿಕೊಡೋ ಪ್ರಯತ್ನವನ್ನು ನಾವು ಮಾಡ್ತೀವಿ. ನಮ್ಮ ಮಗು ಜಾಣ ಆಗ್ಬೇಕು, ಉತ್ತಮ ವಿದ್ಯೆಯನ್ನು ಪಡೆದುಕೊಳ್ಬೇಕು. ವಿದ್ಯೆ ಇಷ್ಟ್ಯಾಕೆ ಮಹತ್ವ ಕೊಡ್ತೀವಿ? ಯಾಕಂದ್ರೆ ವಿದ್ಯೆ ಅನ್ನೋದು ಮನುಷ್ಯನ ಬದುಕನ್ನೇ ಬದಲಿಸಬಲ್ಲಂತ ಶಕ್ತಿ ಉಳುತ್ತದೆ. ಬಡವನಿಂದ ಶ್ರೀಮಂತನಿಗೆ ತೆಗೆದುಕೊಂಡು ಹೋಗಲು ಇರುವ ಒಂದು ಸಾಧನ. ನಿರ್ಗತಿಕನಿಂದ ನಾಲ್ಕು ಮಂದಿಗೆ ಆಸರೆ ಆಗುವಂತೆ ಮಾಡುವಂತ ಸಾಮರ್ಥ್ಯ ವಿದ್ಯೆ. ವಿದ್ಯೆ ಗೌರವವನ್ನು ತಂದುಕೊಡ್ತದ, ಉತ್ತಮ ಜೀವನವನ್ನು ತಂದುಕೊಡ್ತದ, ಒಳ್ಳೆ ಬದುಕನ್ನು ಕಟ್ಟಿಕೊಡ್ತದ. ಅದಕ್ಕಾಗಿ ವಿದ್ಯೆ ನಮ್ಮ ಮಕ್ಕಳಿಗೆ ಸಿಗಬೇಕು ಅನ್ನೋ ಕನಸು ಪ್ರತಿಯೊಬ್ಬ ತಂದೆ ತಾಯಿಯ ಒಂದು ಮೂಲಭೂತ ಕನಸಾಗ್ಯದ. ಆ ಕನಸಿಲ್ಲದ ಯಾವ ತಂದೆ ತಾಯಿನೂ ಇಲ್ಲ. ತನ್ನ ಮಕ್ಕಳಿಗೆ ಉತ್ತಮ ವಿದ್ಯೆ ಇರಬೇಕು ಅನ್ನೋ, ಕೊಡಿಸ್ಬೇಕು, ಇರಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿ ಕನಸು. ಮತ್ತ ವಿದ್ಯೆಗೆ ಅಷ್ಟು ಯಾಕೆ ಮಹತ್ವ ಕೊಡ್ತೀವಿ ಅಂದ್ರ, ಕಷ್ಟದಲ್ಲಿ ಕೈ ಹಿಡಿತದ ಅದು. ಕಷ್ಟದಾಗ ನಮ್ಮ ಬಂಧು Badaga, ಮಿತ್ರರು, ತಂದೆ ತಾಯಿಗಳು ಕೆಲವೊಂದು ಸಂದರ್ಭದಾಗ ಕೈ ಹಿಡಿಯವ. ಯಾಕಂದ್ರೆ ಅನಿವಾರ್ಯ ಆಗ್ಬಿಡ್ತದ, ಅವರಿಗೂ ಕಷ್ಟ ಇರ್ತದ, ನಮಗೂ ಕಷ್ಟ ಇರ್ತದ, ಏನು ಮಾಡೋಕ್ಕಾಗಿರಲ್ಲ, ನಾವು ಏಕಾಂಗಿಯಾಗಿ ಬಿಡ್ತೇವೆ ಆ ಸಂದರ್ಭದಲ್ಲಿ. ಆದ್ರೆ ಆ ಕಷ್ಟದಲ್ಲಿ ಏಕಾಂಗಿ ಆದಂಥ ಸಂದರ್ಭದಲ್ಲಿ ನಮ್ಮ ಕೈ ಹಿಡಿದು ನಡೆಸೋದೇ ನಮ್ಮಲ್ಲಿನ ವಿದ್ಯೆ. ಕಷ್ಟದಿಂದ ಪಾರಾಗ್ಬೇಕಂದ್ರ ಒಬ್ಬ ಕವಿ ಹೇಳ್ತಾರೆ, ವಿದ್ಯೆ, ವಿನಯ, ವಿವೇಕ ಈ ಮೂರು ನಮ್ಮಲ್ಲಿ ಇರ್ಬೇಕಂತ. ಇವು ಮೂರು ನಮ್ಮಲ್ಲಿದ್ದು ಅಂದ್ರೆ ಕಷ್ಟದಿಂದ ನಾವು ಸರಳಾಗಿ ಪಾರಾಗ್ಬಿಡ್ತೀವಿ. ವಿದ್ಯೆಯಿಂದ, ವಿವೇಕದಿಂದ, ವಿನಯದಿಂದ. ಮತ್ತೆ ಹೇಳ್ತಾರ, ಇನ್ನೊಂದು ಮೂರನ್ನೂ ಇರ್ಬೇಕಂತ. ಸತ್ಯವಾದ ಮಾತನ್ನ ಹೇಳ್ಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಭಗವಂತನಲ್ಲಿ ಶ್ರದ್ಧೆ ಇರಬೇಕು. ಇಷ್ಟಿತ್ತಂದ್ರ ನಮ್ಗೆ ಎಂಥ ಕಷ್ಟನೇ ಬರಲಿ, ಅದರಿಂದ ನಾವು ಸರಳಾಗಿ ಪಾರಾಗಿ ಹೋಗ್ತೀವಿ.
ಉತ್ತಮ ಕಾರ್ಯಗಳನ್ನು ಮಾಡ್ತಾ ಇರಬೇಕು, ಒಳ್ಳೆಯ ಮಾತುಗಳನ್ನು ಆಡಬೇಕು ಮತ್ತು ಭಗವಂತನ ಮೇಲೆ ಭರವಸೆ ಇರಬೇಕು. ವಿದ್ಯೆ, ವಿನಯ, ವಿವೇಕದ ಜೊತೆಗೆ ಈ ಮೂರು ಇರಬೇಕು. ಇತ್ತು ಅಂದ್ರೆ ಅದ್ಯಾವುದೇ ಕಷ್ಟ ಇದ್ರೂ ಕೂಡ ನಾವು ಪಾರಾಗ್ತತಿ ಅನ್ನೋದು ಆ ಕವಿಯ ಮಾತು. ರಹೀಮ್ ಅನ್ನೋ ಹಿಂದಿ ಒಬ್ಬ ಶ್ರೇಷ್ಠ ಕವಿ ಅವರ ಮಾತಿದು. ಈ ವಿದ್ಯೆಗಾಗಿ ಇವತ್ತಿನ ದಿನಗಳಲ್ಲಿ ನಾವು ಸಾಕಷ್ಟು ಖರ್ಚುಗಳನ್ನು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು ಕೊಡ್ಬೇಕತ್ತೆ. ಆದರೆ ಅದರಲ್ಲಿ ಎಷ್ಟು ಸಫಲತೆ ಆಗ್ತೀವಿ ಅನ್ನೋದು ಬಹಳ ಮುಖ್ಯ. ಬರೀ ಶಾಲಾ ಶಿಕ್ಷಣ ಒಂದೇ ವಿದ್ಯೆ ಅಲ್ಲ ಮಗುವಿಗೆ. ಮಗುವಿಗೆ ಮನೆ ಕೆಲಸಗಳನ್ನು ಕಲಿಸುವುದು ಕೂಡ ಒಂದು ವಿದ್ಯೆನೇ. ತನ್ನ ಕೆಲಸ ತಾನು ಸರಿಯಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸುವಂತೆ ಮಾರ್ಗದರ್ಶನ ಮಾಡುವುದು ಕೂಡ ಒಂದು ವಿದ್ಯೆ. ಅಲ್ಲಿ ನಾವು ಎಡೆ ಬೀಳಕತ್ತೀವಿ. ಭಾಳ ಮುದ್ದಿನಿಂದ ಮಕ್ಕಳನ್ನು ಬೆಳೆಸ್ತೀವಿ, ಒಂದು ಕೆಲಸ ಮಾಡಕಚ್ಚಲ್ಲ, ಮುಂದೆ ಅವು ಮೈಗಳ ಮಕ್ಕಳಾಗಿ ಬಿಡ್ತಾವ. ಏನ್ ಮಾಡ್ಬೇಕು? ಮನೆಯ ಮೊದಲು ಮನೆಯನ್ನು ಸ್ವಚ್ಛ ಮಾಡುವ ಕೆಲಸ ಮಕ್ಕಳಿಗೆ ಕಲಿಸ್ಬೇಕಾಗ್ತದ ನಾವು. ಯಾಕಂದ್ರೆ ಮುಂದೆ ಅವರು ಒಂದು ಮನೆಯಾಗಿರ್ಬೇಕು. ಆ ಮನೆ ಸುವ್ಯವಸ್ಥಿತವಾಗಿರ್ಬೇಕು ಅಂತಂದ್ರೆ, ಆ ಮನೆ ಸ್ವಚ್ಛವಾಗಿರ್ಬೇಕಂದ್ರೆ ನಾವು ಆ ಬಾಲ್ಯದಿಂದಲೇ ಅವರಿಗೆ ಮನೆಯ ಬಗ್ಗೆ, ಮನೆಯ ಸ್ವಚ್ಛತೆ ಬಗ್ಗೆ ಅರಿವನ್ನು ಮೂಡಿಸ್ಬೇಕು. ಆ ಕೆಲಸಗಳಲ್ಲಿ ಅವರನ್ನು ಕೂಡ ನಾವು ತೊಡಗಿಸ್ಕೊಳ್ತೀವಿ. ಅದನ್ನು ಒಂದು ಸಂಸ್ಕಾರನೇ, ಅಚ್ಚುಕಟ್ಟಾಗಿರೋದು. ಆ ಸಂಸ್ಕಾರ ಬಂತು ಅಂದ್ರೆ ಜೀವನ ಅಚ್ಚುಕಟ್ಟಾಗ್ತದೆ. ಯಾಕಂದ್ರೆ ಮನೆಯಲ್ಲಿಯೇ ಬಪ್ಪಾಲು ನಾವು ಇರ್ತೀವಿ. ಜೀವನದ ಅರ್ಧ ಸಮಯ ಮನ್ಯಾಗ ಕಳೆದಿರ್ತೀವಿ ನಾವು. ಆ ಮನೆ ಎಷ್ಟು ಸುವ್ಯವಸ್ಥಿತ ಆಗಿರ್ತದ ಅಷ್ಟೇ ನಮ್ಮ ಬದುಕು ಸುವ್ಯವಸ್ಥಿತ ಆಗ್ತದ. ಮನೆ ಮತ್ತು ನಮ್ಮ ಬದುಕಿಗೆ ಸಂಬಂಧ ಅದ. ಬರೇ ಉತ್ತಮ ಶಿಕ್ಷಣ, ಉತ್ತಮ ಶಾಲಾ ಕಾಲೇಜು ಶಿಕ್ಷಣ ಓದಿ ಉತ್ತಮ ಶಿಕ್ಷಣ ಪಡ್ಕೊಂಡ್ರೆ ಆಗೋದಿಲ್ಲ. ಜೀವನದಲ್ಲಿ ನಾವು ಉತ್ತಮ ಸಂಸ್ಕಾರಗಳ ಶಿಕ್ಷಣವನ್ನು ಕೂಡ ಪಡಿಬೇಕಾಗ್ತದೆ. ಆನಂತರ ಆಲಸ್ಯತನ ನಮ್ಮಿಂದ ದೂರ ಮಾಡಿಕೊಳ್ಳುವ ಶಿಕ್ಷಣ ನಮಗೆ ಬೇಕಾಗ್ತದೆ. ಅದು ಯಾವಾಗ ಸಿಗ್ತದ? ತಂದೆ ತಾಯಿಗಳ ಮೂಲಕ ಬಾಲ್ಯಕಾಲದಲ್ಲಿ. ಆನಂತರ ಈ ಶಾಲಾ ಶಿಕ್ಷಣ ಜೊತೆಗೆ ಅನೇಕ ಕೌಶಲ್ಯಗಳನ್ನು ನಾವು ಕಲಿಸ್ಬೇಕಾಗ್ತದೆ. ಅದನ್ನು ಕೂಡ ವಿದ್ಯೆ. ಬದುಕಿಗೆ ಭರವಸೆಯನ್ನ ಮೂಡಿಸ್ತಾವು, ಧೈರ್ಯ ತುಂಬ್ಕೋತಾವ. ನಾನು ಇದನ್ನ ಮಾಡಿ ಬದುಕಬಲ್ಲೆ ಅನ್ನುವ ಒಂದು ಭರವಸೆ ಮನಸ್ಸಿಗೆ ತಂದ್ಕೊಡ್ತಾವ ಕೌಶಲ್ಯಗಳು. ಆ ಕೌಶಲ್ಯಗಳನ್ನ ಅವ್ರಿಗೆ ಕಾಲೇಜು ಶಿಕ್ಷಣ, ಪ್ರೌಢ ಶಿಕ್ಷಣ ಸಂದರ್ಭದಲ್ಲಿ ನಾವು ಕೊಡ್ಬೇಕು. ಒಂದೊಂದು ಒಂದೊಂದು ಕೆಲಸ ಕಲ್ಸಕ್ ನೋಡ್ಬೇಕು. ಸಣ್ಣ ಪುಟ್ಟ ರಿಪೇರಿಗಳಿತ್ತು ಅಂದ್ರೆ ಮನೆಗೆ ನಾವು ಮಾಡುವಂಥ ಸಂದರ್ಭದಲ್ಲಿ ಅವು ತಗೊಂಡು ಮಾಡಬೇಕು. ಅಂದ್ರೆ ಅವರಿಗೂ ಕೂಡ ಇದನ್ನ ನಾನು ಮಾಡಬಲ್ಲೆ, ಇದರ ನಿರ್ವಹಣೆ ಮಾಡಬಲ್ಲೆ, ಇದ್ರದ್ದು ಹಿಂಗ ಕೆಲಸ ಅಥವಾ ಕೆಲ್ಸಕ್ಕೆ ಕಳಿಸ್ಬೇಕು ಎಲ್ಲರೂ ಒಂದಿಷ್ಟು ಸುಮ್ಮನೆ ಪರಿಚಯ ಆಗಲಿ ಅನ್ನೋ ಉದ್ದೇಶಕ್ಕೆ.
ಆ ರೀತಿ ನಾವು ಶಿಕ್ಷಣದ ಜೊತೆಗೆ ಉತ್ತಮ ಜೀವನ ಶಿಕ್ಷಣವನ್ನು ಕೊಡಬೇಕಾಗ್ತದೆ, ಕೌಶಲ್ಯ ಶಿಕ್ಷಣವನ್ನು ಕೊಡ್ಬೇಕು. ಅಲ್ಲಿ ಮಾತ್ರ ನಾವು ಎಡಿ ಬೀಳಕತ್ತಿ. ಹಳ್ಳಿದೊಳಗೇನು ಸ್ವಲ್ಪ ಇದು ಉಳ್ಕೊಂಡಪ್ಪ. ಅವರು ನೀರ್ ತರಕ, ಮೇವು ತರಕ, ಕಟ್ಟಿಗೆ ತರಕ, ಆಮೇಲೆ ಮನೆ ಕೆಲವು ಕೆಲಸ ಅಂತ ಜವಾಬ್ದಾರಿ ಮಕ್ಕಳಿಗೆ ವಹಿಸ್ಬಿಟ್ಟಿರ್ತಾರೆ. ಅವ್ರು ಮಾಡೇಬೇಕು, ಅದು ಮಾಡೇ ಮುಂದೆ ಸಾಲಿಗೆ ಹೋಗ್ಬೇಕು. ಶಾಲಾ ಶಿಕ್ಷಣದ ಜೊತೆ ಜೀವನ ಶಿಕ್ಷಣನೂ ಕೂಡ ಅಲ್ಲಿ ಸಿಗ್ತದೆ. ಮತ್ತು ಒಕ್ಕಲ್ತನ ಮನೆ ಇತ್ತಂದ್ರೆ ಹೊಲದಾಗ ದುಡಿಯಂತ ಕೆಲಸ, ದನ ಕಾಯುವಂತ ಕೆಲಸ, ಹೈನುಗಾರಿಕೆ ಬಗ್ಗೆ, ತೋಟಗಾರಿಕೆ ಬಗ್ಗೆ ಅವ್ರಿಗೆ ಸಿಕ್ಬೋದು. ಕೃಷಿ ಬಗ್ಗೆ ಒಂದು ಶಿಕ್ಷಣ ಸಿಗ್ತದೆ. ಆ ಕೆಲಸ ಕಾರ್ಯಗಳಲ್ಲಿ ಒಂದು ನಿಪುಣತೆ, ಪರಿಣಿತಿ ಅವರ ಗಳಿಸ್ಬಿಡ್ತಾರೆ ಅಲ್ಲಿ. ಒಬ್ಬ ವ್ಯಾಪಾರಸ್ಥರ ಮಗ ಇದ್ನಂದ್ರೆ ಆತ ಬಾಲ್ಯದಲ್ಲಿಯೇ ಆ ವ್ಯಾಪಾರದ ಕೌಶಲ್ಯಗಳನ್ನ ಕಲಿತಾನ. ಹಂಗ ಅಂಥದ್ದೊಂದು ಕೌಶಲ್ಯ, ಈ ಶಾಲಾ ಶಿಕ್ಷಣದ ಜೊತೆ ಕೌಶಲ್ಯದ ಶಿಕ್ಷಣ ಕೂಡ ನಾವು ಕೊಡ್ಬೇಕಾಗ್ತದ. ಅದ್ರ ಕಡೆಗೂ ನಮ್ಗೊಂದು ಗಮನ ಕೊಡ್ಬೇಕು. ಇವತ್ತು ಅದು ತಪ್ಪಾಗುತ್ತೆ, ಅದ್ರ ಕಡೆಗೆ ಒಂದು ಗಮನ ಇರಲಿ. ಧನ್ಯವಾದಗಳು.